ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಧಿಕ್ಕಾರ, ಧಿಕ್ಕಾರ. ಕೆಪಿಸಿಸಿ ನಾಯಕರಿಗೆ, ಕೆಪಿಸಿಸಿ ನಾಯಕರಿಗೆ, ಕೆಪಿಸಿಸಿ ಕಾಂಗ್ರೆಸ್ ನಾಯಕರಿಗೆ, ಕೆಪಿಸಿಸಿ ಕಾಂಗ್ರೆಸ್ ನಾಯಕರಿಗೆ ಕೊಡಲೇಬೇಕು, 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 ಕೊಡಲೇಬೇಕು. ನಾಯಕರಿಗೆ, ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮಂತ್ರಿ ಸ್ಥಾನವನ್ನು ತಪ್ಪಿಸಿದ ಕೆಪಿಸಿಸಿ ಕಾಂಗ್ರೆಸ್ ನಾಯಕರಿಗೆ, ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮಂತ್ರಿ ತಪ್ಪಿಸಿದ ಕೆಪಿಸಿಸಿ ನಾಯಕರಿಗೆ
ಇಲ್ಲದಿದ್ದರೆ ಸಚಿವ ಸ್ಥಾನ ಕೊಟ್ಟರೆ, ಇಲ್ಲದಿದ್ದರೆ ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಸಚಿವ ಸ್ಥಾನ ನೀಡಬೇಕು, ಬೇಕೇ ಬೇಕು, ಬೇಕೇ ಬೇಕು.
बोलो भारत माता की, कांग्रेस पार्टी के रामलिंगारेड्डी ಅವರಿಗೆ, ಕಾಂಗ್ರೆಸ್ ಪಾರ್ಟಿ के राहुल गांधी के, सोनिया गांधी के, बोलो भारत माता के।
ರೆಡ್ಡಿ ಸಾಹೇಬರಿಗೆ ಮಂತ್ರಿ ಸ್ಥಾನವನ್ನು ತಪ್ಪಿಸಿದ ಕೆಪಿಸಿಸಿ ಕಾಂಗ್ರೆಸ್ ನಾಯಕರಿಗೆ, ರೆಡ್ಡಿ ಸಾಹೇಬರಿಗೆ ಮಂತ್ರಿ ತಪ್ಪಿಸಿದ ಕೆಪಿಸಿಸಿ ನಾಯಕರಿಗೆ.
ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು ಸಜ್ಜನ ಸರಳ ರಾಜಕಾರಣಿ. ಸುಮಾರು ನಲವತ್ತು ವರ್ಷಗಳಿಂದ ಅವರದೇ ಆದಂತ ಒಂದು ಚಾಕಚಕ್ಯತೆಯಿಂದ ರಾಜಕಾರಣವನ್ನ ಮಾಡ್ಕೊಂಡು ಬಂದಂತ ಸಜ್ಜನ ಸರಳ ಸೌಜನ್ಯ ಮೂರ್ತಿ. ಹಾಗಾಗಿ ಸುಮಾರು ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಆಡಳಿತ ಅವಧಿಯಲ್ಲಿ ನಾಲ್ಕರಿಂದ ಐದು ಬಾರಿ ಸಚಿವರಾಗಿ ತಮ್ಮದೇ ಆದಂತ ಒಂದು ರೀತಿಯಲ್ಲಿ ವಿಶೇಷವಾದ ರೀತಿಯಲ್ಲಿ ಸಚಿವ ಸ್ಥಾನವನ್ನು ನಿರ್ವಹಿಸಿಕೊಂಡು ಯಶಸ್ವಿಯಾಗಿ ಬಂದಿದ್ದಾರೆ. ಅಂತ ಸಜ್ಜನ ಸರಳ ರಾಜಕಾರಣಿಯನ್ನ ಈ ದಿನ ಏನು ಕೆ ಪಿ ಸಿ ಸಿಯಲ್ಲಿ ಇದ್ದಂತ ಕೆಲವೇ ಕೆಲವು ಮಂದಿ ಅವರನ್ನ ಅವರ ಒಂದು ಬೆಳವಣಿಗೆಯನ್ನು ಸಹಿಸಲಾಗದೆ ಅವರನ್ನ ಮೂಲೆ ಗುಂಪು ಮಾಡೋದಕ್ಕೆ ತಯಾರಿ ನಡೆಸಿದ್ದಾರೆ.
ರಾಮಲಿಂಗಾರೆಡ್ಡಿ ಸಾರ್ಗೆ ಸಚಿವ ಸ್ಥಾನ ಸಿಗದಿರೋ ಇರೋ ಕಾರಣವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಇವತ್ತಿನ ದಿವಸ ರಾಮಲಿಂಗಾರೆಡ್ಡಿ ಸರ್ ಒಂದು ಹದಿನೈದು ಕ್ಷೇತ್ರ, ಇಪ್ಪತ್ತು ಕ್ಷೇತ್ರ ಅವರೆಲ್ಲ ಓಡಾಟ ಮಾಡಿ ಎಲ್ಲ ಮತಗಳನ್ನ ಜೈ ಗೆದ್ಕೊಂಡು ಬಂದಿರೋ ಅಂಥವ್ರು. ಯಾವುದೇ ನಮ್ಮ ಆನೇಕಲ್ ತಾಲೂಕಿರ್ಬೋದು, ಪ್ರತಿಯೊಂದು ಒಂದು ಹದಿನೈದು ಕ್ಷೇತ್ರಗಳಲ್ಲಿ ಅವರು ಹೆಸರಿದೆ. ಇಡೀ ತ ಇಡೀ ಕ್ಷೇತ್ರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ರಾಮಲಿಂಗಾರೆಡ್ಡಿ ಅವರು ಯಾರು ಅಂತಂದ್ರೆ ರಾಮಲಿಂಗಾರೆಡ್ಡಿ ಅವರು ಇಂಥವ್ರು, ಒಳ್ಳೆಯವರು, ಒಳ್ಳೆ ವ್ಯಕ್ತಿ, ಪಾರ್ಟಿಗೋಸ್ಕರ ತ್ಯಾಗ ಮಾಡಿದಂಥವ್ರು ಅನ್ನೋ ಹೆಸರು ಎಲ್ಲ ಕಡೆನೂ ಇದೆ. ಅಂತ ಅಂತ ರಾಮಲಿಂಗಾರೆಡ್ಡಿ ಸಾರ್ಗೆ ಯಾವುದೇ ಕಾರಣಕ್ಕೂ ಸಚಿವ ಸ್ಥಾನ ತಪ್ಪಿಸ್ಬೇಡ್ರಿ. ಏನೋ ಆಕ ಆಕಸ್ಮಿಕವಾಗಿ ಆಗೋಗಿದೆ. ಈಗ ಅದನ್ನೇನನ್ನ ಮಾಡಿ ಒಬ್ಬೊಬ್ಬರಿಗೆ ಎರಡು ಮೂರು ಕ್ಷೇತ್ರ, ಎರಡು ಮೂರು ಸ್ಥಾನ ಕೊಟ್ಟಿದ್ದೀರಾ ಕೊಟ್ಟಿದ್ದೀರಾ ಎರಡು ಮೂರು ಸ್ಥಾನ ಕೊಟ್ಟಿದ್ದೀರಾ, ಗಳಿಸ್ಕೊಳ್ಳೋ ಥರ ವ್ಯವಸ್ಥೆ ಮಾಡಿ. ಇವತ್ತಿನ ದಿವಸ ಸೌಮ್ಯ ರೆಡ್ಡಿ ಅವ್ರು ಗೆದ್ದಿರ್ಬೋದು, ರಾಮಲಿಂಗಾರೆಡ್ಡಿ ಅವ್ರು ಗೆದ್ದಿರ್ಬೋದು. ಸೌಮ್ಯ ರೆಡ್ಡಿಗೆ ಟಿಕೆಟ್ ಕೊಟ್ಟಿದ್ದೀನಿ ಅಂತಂದ್ರೆ ಟಿಕೆಟ್ ಕೊಟ್ಟಿದ್ದೀನಿ ಅಂತಂದ್ರೆ ಸೌಮ್ಯ ರೆಡ್ಡಿ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದೀನಿ ಅಂದ್ರೆ ಅವರೇ ಅವರೇನು ಜನಗಳು ಎರಡ್ ಸಾವಿರ ಬಿಜೆಪಿ ಸರ್ಕಾರ ಇತ್ತು, ಅದನ್ನ ತುಳಿದು ಕಾಂಗ್ರೆಸ್ ಸರ್ಕಾರನ ಗೆದ್ಕೊಂಡು ಬಂದಿದ್ದಾರೆ ಅಂತಂದ್ರೆ ಅದು ರಾಮಲಿಂಗಾರೆಡ್ಡಿ ಅವ್ರ ಬಲ, ಸೌಮ್ಯ ರೆಡ್ಡಿ ಅವರು ಬಲ ಅಂತ ಅಂದ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಾರ್ಟಿಗೆ ಒಳ್ಳೆತನ ಬರಬೇಕು, ಮತ್ತೆ ಎಂ ಪಿ ಎಲೆಕ್ಷನ್ ಅಲ್ಲಿ ಅವರು ಎಲ್ಲ ಕಡೆನೂ ಗೆಲ್ಸ್ಕೊಂಡು ಬರ್ಬೇಕು ಅಂತಂದ್ರೆ ರಾಮಲಿಂಗಾರೆಡ್ಡಿ ಅಂತ ಅವರು ಇರ್ಲೇಬೇಕಂತ ಹೇಳ್ತಾ, ಅವ್ರಿಗೆ ಸಚಿವ ಸ್ಥಾನನ ಕೊಡ್ಲೇಬೇಕಂತ ಹೇಳ್ತಾ.
ಬೆಂಗಳೂರು ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಒಂದು ಆಡಳಿತ ನಡೆಸಿಕೊಂಡು ಒಳ್ಳೆಯ ಹೆಸರು ಮಾಡತಕ್ಕಂಥ ನಮ್ಮ ಧೀಮಂತ ನಾಯಕರಾದ ರಾಮಲಿಂಗಾರೆಡ್ಡಿ ಅವರಿಗೆ ಕೇವಲ ಒಂದು ಇಬ್ಬರು ಮೂವರ ಪಿತೂರಿಯಿಂದ, ಇಬ್ಬರು ಮೂವರು ನಾಯಕರ ಪಿತೂರಿಯಿಂದ ಮಂತ್ರಿ ಸ್ಥಾನ ತಪ್ಪಿದೆ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಿ ಅವರಿಗೆ ಸಚಿವ ಸ್ಥಾನ ಕೊಡೋವರೆಗೂ ನಾವು ಬಿಡೋದಿಲ್ಲ. ಇದು ಶಾಂತಿಯಿಂದ ಮಾಡ್ತಾ ಇದೀವಿ ಸದ್ಯಕ್ಕೆ. ಮುಂದೆ ನಾವು ಕ್ರಾಂತಿ ಥರ ನಡ್ಕೋಬೇಕಾಗತ್ತೆ. ಯಾವುದೇ ಒಂದು ಆಡಳಿತ ತುಪ್ಪು ಚುಕ್ಕೆ ಇಲ್ಲದೆ ಬೇರೆಯವ್ರ ಥರ ಆಡಳಿತ ದುರುಪಯೋಗ ಮಾಡಿಕೊಳ್ಳದೆ ಒಳ್ಳೆಯ ಒಂದು ಆಡಳಿತ ಕೊಟ್ಟಿದ್ದಾರೆ. ಅಂತ ನಾಯಕರಿಗೆ ಇವತ್ತು ಸಚಿವ ಸ್ಥಾನ ತಪ್ಪಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಈ ಪ್ರತಿಭಟನೆಯನ್ನು ಇನ್ನಷ್ಟು ತೀವ್ರಗೊಳಿಸಿ ಅವರಿಗೆ ಸಚಿವ ಸ್ಥಾನ ಕೊಡೋವರೆಗೂ ನಾವು ಬಿಡೋದಿಲ್ಲ ಅಂತೇಳಿ ಈ ರಾಜ್ಯ ನಾಯಕರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನಿಷ್ಠಾವಂತ ಕಾರ್ಯಕರ್ತರೆಲ್ಲ ಸೇರಿ ಇವತ್ತು ಒಂದು ಆಗ್ರಹವನ್ನು ಮಾಡ್ತಾ ಇದೀವಿ, ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ, ಒಂದು ಮನವಿಯನ್ನು ಮಾಡ್ತಾ ಇದೀವಿ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಯಾಕೆ ಮಂತ್ರಿ ಸ್ಥಾನದಲ್ಲಿ ಕೈ ತಪ್ಪೋಯ್ತು? ನಿಮ್ಮ ಮಾನದಂಡಗಳೇನು? ಯಾವ ಮಾನದಂಡಗಳಿಂದ ಯಾವುದೇ ನೀವು ತಗೊಂಡ್ರಿ ಅರ್ಹತೆಗಳಲ್ಲಿ ಪ್ರಥಮ ಸ್ಥಾನದಲ್ಲಿದ್ದಾರೆ. ಇವತ್ತು ಒಂದು ಬಾರಿ ಕಾರ್ಪೊರೇಟರ್ ಆಗಿ, ಏಳು ಬಾರಿ ಶಾಸಕರಾಗಿ, ಮತ್ತೆ ಐದು ಬಾರಿ ಮಂತ್ರಿಯಾಗಿ ಅಧಿಕಾರ ಅನುಭವ ಇರ್ತಕ್ಕಂಥವರನ್ನು ಇವತ್ತು ಕೈ ತಪ್ಪಿಸಿದ್ರ. ಇವತ್ತು ಜಾತಿ ಲೆಕ್ಕಾಚಾರಗಳು ಅಥವಾ ಪಕ್ಷಕ್ಕೆ ಒಂದು ಧಮಕಿ ಹಾಕುವಂತವ್ರನ್ನು ಪಕ್ಷ ಬಿಡ್ತೀವಿ ಅಂತವ್ರಿಗೆ ನೀವು ಇವತ್ತು ಮಂತ್ರಿ ಸ್ಥಾನವನ್ನು ಕೊಡ್ತಾ ಇದ್ದೀರಾ. ಆದ್ರೆ ರಾಮಲಿಂಗಾರೆಡ್ಡಿ ಅವರು ಯಾವತ್ತು ಯಾರ ಮನೆ ಬಾಗಿಲಿಗೂ ಬಂದಿಲ್ಲ, ಯಾರ ಹತ್ರ ಲಾಬಿ ಮಾಡಲಿಲ್ಲ, ಯಾರ ಹತ್ರ ಬಕೆಟ್ ಹಿಡಿಯೋ ಕೆಲಸ ಮಾಡಲಿಲ್ಲ. ಇಂತಹ ಮಹಾನ್ ನಾಯಕರಿಗೆ ಇವತ್ತು ನೀವತ್ತು ಮಂತ್ರಿ ಸ್ಥಾನವನ್ನು ತಪ್ಪಿಸಿದ್ದೀರಾ. ಅವರನ್ನ ಮಂತ್ರಿ ಸ್ಥಾನ ಮಾಡಿದ್ದಾದ್ರೆ ನಿಮ್ಮ ಸರ್ಕಾರಕ್ಕೆ ಒಂದಷ್ಟು ಒಂದು ರೂಪಾಯಿ ವ್ಯರ್ಥ ಆಗೋ ರೀತಿಯಲ್ಲಿ ಮಾಡ್ತಾರೆ ಅವರೊಂದು ಅವರ ಒಂದು ಸೇವೆಯನ್ನ. ಆದ್ರೆ ಅವರು ಯಾವಾಗ ಮಂತ್ರಿ ಸ್ಥಾನವನ್ನು ಪಡೆದಿದ್ದಾರೆ, ಸರ್ಕಾರಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಮಂತ್ರಿ ಸ್ಥಾನವನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತು ಅವರನ್ನ ಪಕ್ಷದ ಹಿತದೃಷ್ಟಿಯಿಂದ, ನಮ್ಮ ರಾಮಲಿಂಗಾರೆಡ್ಡಿ ಹಿತದೃಷ್ಟಿಯಿಂದ ಬೇಡ, ಪಕ್ಷದ ಹಿತದೃಷ್ಟಿಯಿಂದ ಮುಂದಿನ ಲೋಕಸಭಾ ಸದಸ್ಯರ ಆಯ್ಕೆ ಆದಾಗ ಕನಿಷ್ಠ ಐದಾರು ಲೋಕಸಭಾ ಕ್ಷೇತ್ರಗಳಲ್ಲಿ ಹತ್ತರಿಂದ ಇಪ್ಪತ್ತೆಂಟು ಪರ್ಸೆಂಟ್ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರ ಅಭಿಮಾನಿಗಳು, ಅನುಯಾಯಿಗಳು, ಕಾರ್ಯಕರ್ತರಿದ್ದಾರೆ. ಅವರೆಲ್ಲ ಕೈ ಜೋಡಿಸಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಭವಿಷ್ಯ ಇದೆ ಈ ಭಾಗದಲ್ಲಿ, ಬೆಂಗಳೂರು ನಗರ ಜಿಲ್ಲೆಯಲ್ಲಿ. ಹಾಗಾಗಿ ಮನವಿಯನ್ನು ಮಾಡ್ತಾ ಇದ್ದೀವಿ, ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತರು ಸೇರಿದ್ದೀವಿ, ಇವತ್ತು ಮನವಿಯನ್ನು ಮಾಡ್ತಾ ಇದ್ದೀವಿ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಭವಿಷ್ಯ ಬೆಂಗಳೂರು ನಗರ ಜಿಲ್ಲೆ ಇರಬೇಕಾದ್ರೆ, ಬಿ ಬಿ ಎಂ ಪಿ ಭವಿಷ್ಯ ಇರಬೇಕಾದ್ರೆ, ಎಂ ಎಲ್ ಎಗಳು ಗೆಲ್ಲಬೇಕಾದ್ರೆ ಅವರ ಒಂದು ಅವಶ್ಯಕತೆ ತುಂಬಾ ಇದೆ. ಹಾಗಾಗಿ ಅವರಿಗೆ ಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ ಈ ಮೂಲಕ ಆಗ್ರಹ ಮಾಡಿ.
ಮೈತ್ರಿ ಸರ್ಕಾರದ ಸಚಿವ ಸಂಪುಟ ರಚನೆಯಲ್ಲಿ ನಮ್ಮ ಮಾನ್ಯ ರಾಮಲಿಂಗ ಸಾಹೇಬರಿಗೆ ಸಚಿವ ಸ್ಥಾನ ನೀಡ ಕೊಟ್ಟಿಲ್ಲ. ಬಹಳ ಬಹಳಷ್ಟು ಬೇಸರ ಆಗಿದೆ. ನಮ್ಮ ಆನೇಕಲ್ ಕಾಂಗ್ರೆಸ್ ಆಗಿರ್ಬೋದು, ಟೋಟಲ್ ಆಗಿ ನಮ್ಮ ಎಲ್ಲ ಒಂದು ಆನೇಕಲ್ ವಿಧಾನಸಭಾ ಹಾಗೂ ಬಿ ಟಿ ಎಂ ಜಯನಗರ ಎಲ್ಲ ಒಂದು ಕ್ಷೇತ್ರ ಜನಗಳಿಗೂ ಬೇಸರ ತಂದಿದೆ. ಅವರು ಸೀನಿಯರ್ ಲೀಡರ್ ಆಗಿರೋದ್ರಿಂದ ದಯವಿಟ್ಟು ಅವರಿಗೆ ಸಚಿವ ಸ್ಥಾನ ನೀಡಬೇಕಂತ ಕೇಳ್ತಾ.
ಸಜ್ಜನ ರಾಜಕಾರಣಿ, ಹಿರಿಯ ರಾಜಕಾರಣಿ, ಅನುಭವಿ ರಾಜಕಾರಣಿ, ಬೆಂಗಳೂರಲ್ಲಿ ತಂದೆ ಆದ ಒಂದು ಪ್ರಭಾವವನ್ನು ಹೊಂದಿರತಕ್ಕಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರಿಗೆ ಇವತ್ತು ಕೆಲವು ಕುತಂತ್ರಿಗಳಿಂದ ಇವತ್ತು ಮಂತ್ರಿ ಸ್ಥಾನ ತಪ್ಪಿದೆ. ಅವರಿಗೆ ಮಂತ್ರಿ ಸ್ಥಾನ ತಪ್ಪಿರೋದು ನಮಗೆಲ್ಲ ತುಂಬಾ ನೋವಾಗಿದೆ. ಒಂದು ಕ್ಷೇತ್ರದಲ್ಲ, ಸುಮಾರು ಬೆಂಗಳೂರಲ್ಲಿ ಹತ್ತನ್ನೆರಡು ಕ್ಷೇತ್ರಗಳ ಜನತೆಗೆ ಇವತ್ತು ತುಂಬಾ ನೋವಾಗಿದೆ. ಅದನ್ನ ಸರಿಪಡಿಸುವಂತ ಕೆಲಸವನ್ನ ನಮ್ಮ ಕೆ ಪಿ ಸಿ ಸಿ ರಾಜ್ಯ ಮಟ್ಟದ ನಾಯಕರು, ರಾಷ್ಟ್ರೀಯ ಮಟ್ಟದ ನಾಯಕರು ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಅದರ ಪರಿಣಾಮವನ್ನ ಪಕ್ಷ ಅನುಭವಿಸ್ಬೇಕಾಗ್ತೈತೆ ಎಂಬ ಮಾತನ್ನ ನಾನು ಈ ಸಂದರ್ಭದಲ್ಲಿ.
ಇದರಲ್ಲಿ ಕುಮಾರಸ್ವಾಮಿ ಅವರು ಮತ್ತೆ ಈ ಒಂದು ಪರಮೇಶ್ವರ್ ಅವರು ಸಮತೋಲವನ್ನು ಸಮತೋಲನವನ್ನು ಕಾಯ್ದುಕೊಳ್ಳಲಿಲ್ಲ. ಈಗ ತುಮಕೂರಿನಲ್ಲಿ ಕೇವಲ ಪರಮೇಶ್ವರ್ ಅವರು ಒಬ್ಬರೇ ಒಬ್ರು ಗೆದ್ದಿರೋದು. ಅಲ್ಲಿ ಮೂರು ಸ್ಥಾನ ಕೊಟ್ಟಿದ್ದಾರೆ ಈ ಒಂದು ಕುಮಾರಸ್ವಾಮಿ ಕ್ಯಾಬಿನೆಟ್ ಅಲ್ಲಿ. ಮತ್ತೆ ಬಿಜಾಪುರದಲ್ಲಿ ಮೂರು ಜನಕ್ಕೆ ಕ್ಯಾಬಿನೆಟ್ ಸ್ಥಾನ ಕೊಟ್ಟಿದ್ದಾರೆ. ಅದೇ ನಮ್ಮ ಬೆಂಗಳೂರಿನಲ್ಲಿ ಒಬ್ಬೇ ಒಬ್ಬ ರಾಮಲಿಂಗಾರೆಡ್ಡಿ ಅವರು ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಗೆದ್ದು ಎರಡು ಸಾರಿ ಒಂದು ಬೆಂಗಳೂರು ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗಿ, ಕೆಪಿಸಿಸಿ ಜನರಲ್ ಸೆಕ್ರೆಟರಿ ಆಗಿ ಈ ಒಂದು ಎಲ್ಲಾ ಜನಗಳ ಒಂದು ಬೆಂಬಲವನ್ನು ಪಡೆದು ಇವತ್ತು ಹದಿನೈದು ಜನ ಗೆದ್ದಿದ್ದಾರೆ. ಅದೇ ಹದಿನೈದು ಜನ ಇವತ್ತು ಎಂ ಎಲ್ ಎಗಳು ಬೆಂಗಳೂರಲ್ಲಿ ಗೆದ್ದಿದ್ದಾರೆ ಅಂದ್ರೆ ರಾಮಲಿಂಗಾರೆಡ್ಡಿ ಅವರಿಂದ ಮಾತ್ರ.
ಇವತ್ತೇನು ಸಂಪುಟ ಪುನರ್ರಚನೆ ಆಗಿದೆಯೋ, ಏನು ನಮ್ಮ ರಾಮಲಿಂಗಾರೆಡ್ಡಿ ಅವರು ಇಡೀ ಬೆಂಗಳೂರಿಗೆ ಅಲ್ಲ, ಇಡೀ ರಾಜ್ಯದಲ್ಲಿ ಆದಂತ ಅವ್ರದೇ ಆದಂತ ಪ್ರಭಾವವನ್ನು ಹೊಂದಿದ್ದಾರೆ. ಏನು ಇವತ್ತು ಕೆ ಪಿ ಸಿ ಸಿ ಏನು ಒಂದು ಇಬ್ಬರು ಮೂರು ನಾಯಕರಿಂದ ಇವತ್ತು ರಾಮಲಿಂಗಾರೆಡ್ಡಿ ಅವ್ರಿಗೆ ಸಚಿವ ಸ್ಥಾನ ತಪ್ಪಿದೆಯೋ, ಈ ಹೊಡೆತವನ್ನ ಮುಂದಿನ ಚುನಾವಣೆಗಳಲ್ಲಿ ಕಾಣಬೇಕಾಗುತ್ತೆ. ಏನು ಅವ್ರದೇ ಆದಂತ ಪಡೆ ಇದೆಯೋ ಅವ್ರಿಗೇನಾದ್ರೂ ನ್ಯಾಯ ಒದಗಿಸ್ಲಿಲ್ಲ ಅಂದ್ರೆ ಏನು ಈ ಹೋರಾಟ ಹಮ್ಮಿಕೊಂಡಿದೀವ, ಈ ಹೋರಾಟ ಇಲ್ಲಿಗೆ ಕೊನೆ ಕಾಣೋದಿಲ್ಲ. ಈ ಹೋರಾಟವನ್ನು ಅವರಿಗೆ ನ್ಯಾಯ ದೊರಕವರೆಗೂ ಮುಂದುವರಿಸ್ಕೊಂಡು ಅವರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಹೋರಾಟ ಮಾಡ್ತೀವಿ. ಏನು ಇವತ್ತು ಬಿ ಬಿ ಎಂ ಪಿಯಲ್ಲಿ ಮೇಯರ್ ಆಗ್ಬೇಕಂದ್ರೆ ರಾಮಲಿಂಗಾರೆಡ್ಡಿ ಅವರು ಬೇಕು. ಇವತ್ತು ಬಿ ಬಿ ಎಂ ಪಿಯಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಏನು ಎಂ ಎಲ್ ಎಗಳು ಗೆಲ್ಬೇಕಂದ್ರೆ ರಾಮಲಿಂಗಾರೆಡ್ಡಿ ಅವರು ಬೇಕು. ಆದ್ರೆ ಯಾವ ಮಾನದಂಡದ ಮೇಲೆ ಇವತ್ತು ರಾಮಲಿಂಗಾರೆಡ್ಡಿ ಅವರಿಗೆ ಸಚಿವ ಸ್ಥಾನವನ್ನ ತಪ್ಪಿಸಿದ್ದಾರೆ ಅನ್ನೋದು ಇವತ್ತು ಕೆ ಪಿ ಸಿ ಸಿ ಸ್ಪಷ್ಟನೆ ನೀಡಬೇಕಾಗಿದೆ. ಈ ಸ್ಪಷ್ಟನೆ ನೀಡಲಿಲ್ಲ ಅಂದ್ರೆ ಮುಂದಿನ ಏನು ಚುನಾವಣೆ ಬರ್ತಾ ಇದೆ, ಲೋಕಸಭಾ ಚುನಾವಣೆ, ಆ ಲೋಕಸಭಾ ಚುನಾವಣೆಯಲ್ಲೇ ಇದರ ಪ್ರಭಾವ ಎದುರಿಸಬೇಕಾಗುತ್ತೆ ಅಂತ.
ಏನು ಇವತ್ತಿನ ದಿನ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಏಳರಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಸತತ ಏಳು ಬಾರಿ ಶಾಸಕರು ಹಾಗೂ ಮೂರ್ನಾಲ್ಕು ಬಾರಿ ಸಚಿವರಾಗಿದ್ದಾರೆ. ರಾಜ್ಯದಲ್ಲಿ ಕಳೆದ ಬಾರಿ ಗೃಹ ಸಚಿವರಾಗಿ ಒಂದೇ ಒಂದು ಸಣ್ಣ ಚುಕ್ಕೆ ಇಲ್ಲದೆ ಕಾರ್ಯವನ್ನು ನಿರ್ವಹಿಸಿರ್ತಾರೆ. ಅಂಥವ್ರಿಗೆ ಇವತ್ತು ಸಚಿವ ಸ್ಥಾನ ಸಿಕ್ಕಿರೋದಿಲ್ಲ. ಕಾರಣ ಬೆಂಗಳೂರಿನಲ್ಲಿ ಅವರ ಸೇವೆ, ಅವರ ಹಿಡಿತ, ರಾಜ್ಯದಲ್ಲಿ ಅವರ ಕೊಡುಗೆ ಅಪಾರ ಇರೋದನ್ನ ಜೀರ್ಣ ಮಾಡಿಕೊಳ್ಳದೆ ಕೆಲವು ನಮ್ಮ ನಾಯಕರು ಅವ್ರಿಗೆ ಸಚಿವ ಸ್ಥಾನವನ್ನು ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಏನು ಮುಂದಿನ ದಿನದಲ್ಲಿ ಈ ಪ್ರತಿಭಟನೆ ತುಂಬ ದೊಡ್ಡ ಮಟ್ಟದಲ್ಲಿ ಒಳಗೊಂಡು ರಾಜ್ಯ ಸರ್ಕಾರಕ್ಕೆ ಧಕ್ಕೆ ತರುವಂಥ ಸಾಧ್ಯತೆ ಕಾಣುತ್ತೆ ಅಂತೇಳಿ ನಾನು ಹೇಳ್ತಿದ್ದೇನೆ. ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಸಚಿವ ಸ್ಥಾನ ಸಿಗದೇ ಇದ್ರೆ ಈ ನಮ್ಮ ಹೋರಾಟ ತುಂಬ.
ಏನಿದಿನ ನಮ್ಮ ಇಡೀ ಬೆಂಗಳೂರು ನಗರ, ಆನೇಕಲ್ ತಾಲೂಕು, ಬೆಂಗಳೂರು ದಕ್ಷಿಣ ತಾಲೂಕು, ಇಡೀ ಕರ್ನಾಟಕ ಇವತ್ತು ಇದು ಒಂದು ಅನ್ಯಾಯದ ದಿನ. ಯಾಕೆಂತಂದ್ರೆ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ಆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಪಕ್ಷವನ್ನು ಬೆಳೆಸಿ ಬೆಂಗಳೂರು ನಗರದಲ್ಲಿ ಅವರದೇ ಆದ ಒಂದು ಛಾಪು ಮೂಡಿಸಿದಂತ ನಮ್ಮ ಸನ್ಮಾನ್ಯ ಶ್ರೀ ಮಾಜಿ ಸಚಿವರಿಗೆ ಇವತ್ತು ನಮ್ಮ ರಾಜ್ಯ ನಾಯಕರು ಭಾರಿ ಅನ್ಯಾಯವನ್ನು ಎಸಗಿದ್ದಾರೆ. ಇದಕ್ಕೋಸ್ಕರ ಇವತ್ತು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಪ್ರತಿಭಟನೆ ನಂಬಿಕೊಂಡಿದ್ದೇವೆ. ಈ ಪ್ರತಿಭಟನೆ ನಮ್ಮ ರಾಜ್ಯ ನಾಯಕರಿಗೆ ಹಾಗೂ ಕೇಂದ್ರ ನಾಯಕರಿಗೂ ಮುಟ್ಲಿ. ಇದು ಮುಂದಿನ ದಿನಗಳಲ್ಲಿ ಇದು ಭಾರಿ ಅನಾಹುತವನ್ನೇ ಸೃಷ್ಟಿ ಮಾಡುತ್ತೆ. ಮುಂದೆ ಲೋಕಸಭಾ ಚುನಾವಣೆಗಳು ಬರ್ತಾ ಇದೆ. ಆನೇಕಲ್ ತಾಲೂಕಲ್ಲಿರ್ಬೋದು, ಬೆಂಗಳೂರು ದಕ್ಷಿಣ ತಾಲೂಕಲ್ಲಿರ್ಬೋದು, ಬೆಂಗಳೂರು ಸೆಂಟ್ರಲ್ ಅಲ್ಲಿ ಇರ್ಬೋದು, ಎಲ್ಲೇ ಆಗಲಿ ರಾಮಲಿಂಗಾರೆಡ್ಡಿ ಅವರ ಛಾಪು ಯಾವತ್ತೂ ಮಾಸೋದಿಲ್ಲ ಅದು. ಈ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಸರಿಯಾದ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ.
ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಸಚಿವ ಸ್ಥಾನ ಕೊಡಬೇಕಂತ ನಮ್ಮ ಕಾಂಗ್ರೆಸ್ ಆನೇಕಲ್ ಕ್ಷೇತ್ರದ ಕಾರ್ಯಕರ್ತರು ಮತ್ತು ನಾಯಕರುಗಳು ಏನು ಹೋರಾಟ ಮಾಡ್ತಾ ಇದ್ದೇವೆ. ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸತತವಾಗಿ ಸಕ್ರಿಯ ಕಾರ್ಯಕರ್ತರಾಗಿ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು ಏನು ಪಕ್ಷನ ಕಟ್ಟಿದ್ದಾರೆ. ಅವರು ಮೊದಲನೇದಾಗಿ ನಗರಸಭಾ ಸದಸ್ಯರಾಗಿ ಮತ್ತೆ ಸೋಲಿಲ್ಲದೆ ಸರದಾರರಾಗಿ ಏಳು ಸ ಏಳು ಬಾರಿ ವಿಧಾನ ಸಭಾ ಕ್ಷೇತ್ರದ ಎಂ ಎಲ್ ಎ ಸಾಹೇಬರುಗಳಾಗಿ ಮತ್ತೆ ನಾಲ್ಕು ಸಾರಿ ಸಚಿವರಾಗಿ ದುಡಿದಿದ್ದಾರೆ. ಅವರು ಈ ಒಂದು ಯಾವುದೇ ಸಚಿವ ಸ್ಥಾನ ಕೊಟ್ಟಾಗ ಅವರು ತುಂಬಾ ಸಾಮಾನ್ಯ ಮನುಷ್ಯನಾಗಿ ಎಲ್ಲ ಜನಗಳು ಸಿಕ್ಕೋ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಒಳ್ಳೆಯ ಹೆಸರು ತಗೊಂಡಿದ್ದಾರೆ. ಅವರಿಗೆ ನಾವು ಆನೇಕಲ್ ಕ್ಷೇತ್ರದ ಕಾರ್ಯಕರ್ತರಿಂದ ಅವರಿಗೆ ಸಚಿವ ಸ್ಥಾನ ಸಿಗಲೇಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೇವೆ. ದಯವಿಟ್ಟು ನಮ್ಮ ಕೆ ಪಿ ಸಿ ಸಿ ಪದಾಧಿಕಾರಿಗಳು ಮತ್ತೆ ಅಧ್ಯಕ್ಷರು ಮತ್ತೆ ಉಪ ಈ ಪ್ರಚಾರ ಸಮಿತಿ ಅಧ್ಯಕ್ಷರು ಮತ್ತೆ ನಮ್ಮ ಸಮನ್ವಯ ಸಮಿತಿ ಅಧ್ಯಕ್ಷರಾದ ಸಿದ್ದರಾಮಣ್ಣವರು ಎಲ್ಲರೂ ಒಂದುಗೂಡಿ ನಮ್ಮ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ನಾನು ಆಗ್ರಹ.
ರಾಜ್ಯ ಕಂಡಂತಹ ಸರಳ, ಪ್ರಾಮಾಣಿಕ ಹಾಗೂ ದಕ್ಷ ಒಬ್ಬ ರಾಜಕಾರಣಿ ಅಂದರೆ ನಮ್ಮ ರಾಮಲಿಂಗಾರೆಡ್ಡಿಯವರು. ಅಂತಹ ರಾಮಲಿಂಗಾರೆಡ್ಡಿ ಅವರಿಗೆ ಇವತ್ತು ಏನು ಕೆ ಪಿ ಸಿ ಸಿಯ ನಾಯಕರು ಅನ್ಯಾಯ ಮಾಡಿದ್ದಾರೆ. ಈ ಅನ್ಯಾಯದ ವಿರುದ್ಧ ಇವತ್ತು ಎಲ್ಲ ಬೀದಿಗಿಳಿದು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಅವರ ಒಂದು ಕಾಲಾವಧಿಯಲ್ಲಿ ಇದುವರೆಗೂ ಯಾವುದೇ ಒಂದು ಅವರ ಆಡಳಿತ ನಡೆಸತಕ್ಕಂತಹ ಅವಧಿಯಲ್ಲಿ ಯಾವುದೇ ಒಂದು ಲೋಪ ಬರುವಂತಹ ಕೆಲಸಗಳನ್ನ ಮಾಡದೆ, ಮತ್ತೆ ಪಕ್ಷಕ್ಕೆ ಯಾವುದೇ ಒಂದು ಮುಜುಗರವಾಗುವಂತಹ ಒಂದು ಕೆಲಸ ಮಾಡದೆ ಇವತ್ತು ಒಂದು ಪಕ್ಷಕ್ಕೆ ಹೆಸರಾಗಿದ್ದಾರೆ. ಮತ್ತೆ ಅದೇ ರೀತಿ ಎಲ್ಲ ನಮ್ಮ ರಾಜ್ಯದಲ್ಲಿ ಮನೆ ಮಾತಾಗಿ ಅವರು ಗೃಹ ಸಚಿವರಾಗಿ ಅತ್ಯಂತ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಕಾರ್ಯನಿರ್ವಹಿಸಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಅಂತಹವ್ರನ್ನ ಇವತ್ತು ಯಾಕೆ ಕೈ ಬಿಟ್ಟರು ಅನ್ನೋದು ನಮ್ಮೆಲ್ಲರಿಗೆ ಯಕ್ಷಪ್ರಶ್ನೆ ಆಗಿದೆ. ಆದ್ರಿಂದ ಕೆ ಪಿ ಸಿ ಅವರು ಇನ್ನಾದರೂ ಇದರ ಬಗ್ಗೆ ಗಮನ ಹರಿಸಿ ಈ ನಮ್ಮ ರಾಮಲಿಂಗಾರೆಡ್ಡಿ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಿ ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ನಾನು ಈ ಅನೇಕ ತಾಲೂಕಿನ ಪರವಾಗಿ ಕೇಳ್ಕೊಳ್ತೀನಿ.
ನಮ್ಮ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರಿಗೆ ಅನ್ಯಾಯ ಮಾಡಿದ್ದಾರೆ. ಸಚಿವ ಸ್ಥಾನದಿಂದ ಇವತ್ತು ವಂಚಿತರಾಗಿರೋದು ಇವತ್ತು ಇವತ್ತು ವಂಚಿತರಾಗಿರೋದು ಇವತ್ತು ರಾಜ್ಯಾದ್ಯಂತ ಗೊತ್ತಿದೆ. ದೇಶದಲ್ಲೇ ಇವತ್ತು ಹೆಸರು ಮಾಡಿರ್ತಕ್ಕಂಥ ನಮ್ಮ ಮಾನ್ಯ ಸಾಮ ರಾಮ ರಾಮಲಿಂಗಾರೆಡ್ಡಿ ಅವರು ಇವತ್ತು ಸರ್ವ ಜನಾಂಗದ ನಾಯಕರಾಗಿ ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಯಾವುದೇ ಒಂದು ಪೊಲೀಸ್ ಒಂದು ಪ್ರೊಟೆಕ್ಷನ್ ಇರ್ಬೋದು, ಯಾರನ್ನೂ ಸಹಿತ ಇವರು ತೆಗೆದುಕೊಳ್ಳದೆ ಅನೇಕ ಸಚಿವ ಸ್ಥಾನಗಳನ್ನು ಅವರದೇ ಆದಂಥ ಸರಳವಾಗಿ ಈ ರಾಜ್ಯದ ದೇಶದ ಅಭಿವೃದ್ಧಿಗೆ ತನ್ನದೇ ಆದಂಥ ಕೊಡುಗೆಯನ್ನು ಇವತ್ತು ಕೊಟ್ಟಿದ್ದಾರೆ. ಬಂಧುಗಳೇ, ಇವತ್ತು ಏಳು ಬಾರಿ ಗೆದ್ದಿರ್ತಕ್ಕಂಥ ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಇವತ್ತು Bengaluru B B M P ನಗರದಲ್ಲಿ ಹದಿನೈದು ಎಮ್ ಎಲ್ ಎಗಳು ಇವತ್ತು ಗೆಲ್ಲಬೇಕಂದ್ರೆ ಇವತ್ತು ಮೂಲಭೂತವಾಗಿ ಅವರೇ ಕಾರಣ. ಈ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಅವರೊಬ್ಬರೇ ಒಬ್ಬರು ಬೆಂಗಳೂರಿನಲ್ಲಿ ಗೆದ್ದಿದ್ದು ತಮಗೆಲ್ಲರೂ ಕೂಡ ಗೊತ್ತಿದೆ. ಅವರು ಯಾವ ಥರ ಅವರ ಕಾರ್ಯವೈಖರಿ ಅಂದರೆ ಪಕ್ಷಾತೀತವಾಗಿ ಯಾವುದೇ ಜಾತಿ ಯಾವುದೇ ಪಕ್ಷ ಯಾರೇ ಬರಲಿ ಸಾರ್ವಜನಿಕರು ಅವರ ಅಹವಾಲುಗಳನ್ನು ಕೇಳಿ ಇಮಿಡಿಯೇಟಾಗಿ ತಕ್ಷಣವೇ ಅವರು ಕ್ರಮ ಕೈಗೊಳ್ತಾ ಇದ್ರು. ಇದಕ್ಕೆ ಏನು ಕಾರಣ? ಕೆ ಪಿ ಸಿ ಸಿ ಅವರು ಯಾರು ಇದಕ್ಕೆ ಕಾರಣ? ಇಂತಹ ಸಜ್ಜನ ರಾಜಕಾರಣಿಯನ್ನ ಕಡೆಗಣಿಸಿ ಇವತ್ತು ನಮ್ಮ ರಾಜ್ಯವನ್ನ ಅರಾಜಕತೆ ಇವತ್ತು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಇಂಥ ಏನು ನಿಮ್ಗೆಲ್ಲ ಗೊತ್ತಿದೆ, ಯಾರು ಜೋರಾಗಿ ಮಾತಾಡ್ತಾರೆ, ಗಲಾಟೆ ಮಾಡ್ತಾರೆ ಅಂಥವ್ರಿಗೆ ಸಚಿವ ಸ್ಥಾನ ಮತ್ತೆ ಅಧ್ಯಕ್ಷ ಸ್ಥಾನ ಇವತ್ತು ಕೊಡ್ತಾ ಇದ್ದೀರಿ. ಯಾವತ್ತು ನಾವು ಸುಸಂಸ್ಕೃತ ರಾಜಕಾರಣ ಇವತ್ತು ನಮ್ಮ ದೇಶದಲ್ಲಿ ಉಳಿದೇ ಇದ್ರೆ ದೇಶದ ಪರಿಸ್ಥಿತಿ ಸಂಕಟಕ್ಕೆ ಸಿಲೋದು ಇವತ್ತು ಖಂಡಿತವಾಗಲೂ ತಮಗೆ ಗೊತ್ತಿದೆ. ಈ ಮುಂದಿನ ದಿನಗಳಲ್ಲಿ ರಾಮಲಿಂಗಾರೆಡ್ಡಿ ಅವರಿಗೆ ಸಚಿವ ಸ್ಥಾನ ಕೊಡಲೇಬೇಕು. ಇಲ್ಲ ಅಂದ್ರೆ ಬರೀ ತಾಲೂಕಿನಲ್ಲೆಲ್ಲ ರಾಜ್ಯದಂತ ನಾವು ಬಗ್ಲೇಳ್ತೀವಿ.
ನಮ್ಮ ಕಾಂಗ್ರೆಸ್ನಲ್ಲಿ ಇವತ್ತು ರಾಮಲಿಂಗಾರೆಡ್ಡಿ ಅವರಿಗೆ ಸಚಿವ ಸ್ಥಾನ ನೀಡದೇ ಇರೋದು ಕಾಂಗ್ರೆಸ್ ಪಕ್ಷದ ರಾಜ್ಯದ ಹಿನ್ನಡೆ, ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಹಿನ್ನಡೆ ಆಗ್ತಾ ಆಗ್ತದೆ ಅಂತ ಹೇಳಿ ತಿಳಿಸ್ಲಿಕ್ಕೆ ಬಯಸ್ತೀವಿ. ಮತ್ತೆ ಇವತ್ತು ನಾವು ಏನು ಈ ಕಿಸಾನ್ ಕಾಂಗ್ರೆಸ್ ಇದೆ, ನಮ್ಮ ರಾಮಲಿಂಗಾರೆಡ್ಡಿ ಅವರಿಗೆ ಸಚಿವ ಸ್ಥಾನ ನೀಡದೇ ಇರೋದಕ್ಕೆ ನಾವು ಖಂಡನೆ ಮಾಡ್ತೀವಿ. ಅದೇ ರೀತಿ ಅವರು ಈ ರಾಜ್ಯದಲ್ಲಿ ಲಕ್ಷಾಂತರ ಅಭಿಮಾನಿಗಳನ್ನ ಇಟ್ಕೊಂಡಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಬಲಪಡಿಸಬೇಕು ಅಂತ ಹೇಳಿದ್ರೆ ರಾಮಲಿಂಗಾರೆಡ್ಡಿ ಅವರು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಸಚಿವ ಸ್ಥಾನ ನೀಡಬೇಕು. ಆದ್ರಿಂದ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಅಂತೇಳಿ.
ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊಂದು ಜನ ಸೇರಿದ್ದಾರೆ ಅಂದ್ರೆ ಅವ್ರ ಶಕ್ತಿ ಏನೆಂಬುದು ಇಡೀ ರಾಜ್ಯಕ್ಕೆ ಗೊತ್ತು, ಇಡೀ ದೇಶಕ್ಕೆ ಗೊತ್ತು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವ್ರು ಮುಖ್ಯಮಂತ್ರಿ ಆಗುವಂತಹ ವ್ಯಕ್ತಿ, ಹಾಗಾಗಿ ಅವ್ರನ್ನ ತುಳಿಬೇಕು ಅನ್ನೋ ಯಾರೋ ಒಂದು ಎರಡು ಮೂರು ಜನ ಸೇರಿ ಅವರ ಘನತೆಯನ್ನ ಹಾಳು ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಇಡೀ ಸರ್ಕಾರನೇ ಬಂದು ಅವರ ಏನಿದೆ ಅವರ ಗೌರವಕ್ಕೆ ಧಕ್ಕೆ ಬಾರದಂತೆ ಬಂದು ಅವ್ರಿಗೆ ಸಚಿವ ಸ್ಥಾನವನ್ನು ನೀಡಬೇಕು ಅಂತ ಈ ಒಂದು ಕಳಕಳಿಯಾಗಿ.